Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಕಾವೇರಿ ಫೋಟೋಗೆ ಹಾರ ಹಾಕಿ ಎಲ್ರೂ ಅಳ್ತಾ ನಿಂತಿರ್ತಾರೆ. ಅಂಬಿಕಾ ಅನಿಕಾ ಹತ್ರ ಬಂದು, ಏನ್ ಅನಿಕಾ ನೀನ್ ಅಳ್ತಾ ಇದ್ಯಾ ಅಂತ ಕೇಳ್ತಾರೆ. ಎಲ್ರು ಅಳ್ತಾ ಇರುವಾಗ ನಾನ್ ಅಳ್ದೆ ಹೋದ್ರೆ ಎಲ್ರಿಗೂ ಡೌಟ್ ಬರುತ್ತೆ, ಅದಕ್ಕೆ ಅಳ್ತಿದೀನಿ ಅಂತ ಅನಿಕಾ ಹೇಳ್ತಾರೆ. ಆಗ್ಲೇ ಯಾರಿಗೋ ಫೋನ್ ಮಾಡಿದ್ದೆ ಅಂತ ಅಂಬಿಕಾ ಹೇಳ್ತಾರೆ. ಅವ್ರ ಫೇವ್ರೆಟ್ ಟೀಚರ್ ಕಾವೇರಿ ನೆಗದ್ ಬಿದ್ದಿದ್ದಾಳಂತ ಇನ್ಫಾರ್ಮ್ ಮಾಡೋಕೆ ಸ್ಕೂಲಿಗೆ ಫೋನ್ ಮಾಡಿದೆ ಮಾಮ್, ಶ್ರದ್ಧಾಂಜಲಿ ಮಾಡಿ ಅಂತ ಇನ್ಫಾರ್ಮ್ ಮಾಡ್ದೆ ಅಂತ ಅನಿಕಾ ಹೇಳ್ತಾರೆ. ಈ ಕಡೆ ಶಶಿಗೆ ಕಾವೇರಿ ತಂದೆ ಚಂದ್ರು ಅವ್ರು ಫೋನ್ ಮಾಡ್ತಾ ಇರ್ತಾರೆ. ಅಮ್ಮ ಚಂದ್ರು ಅವರು ಫೋನ್ ಮಾಡ್ತಾ ಇದಾರೆ, ಏನ್ ಮಾಡ್ಲಿ ಅಂತ ಶಶಿ ಕೇಳ್ತಾನೆ. ಸರಿ ರಿಸೀವ್ ಮಾಡು ಅಂತ ಅಜ್ಜಿ ಹೇಳ್ತಾರೆ. ಅಮ್ಮ ನೀನೇ ಮಾತಾಡಿ, ಅವ್ರು ಇನ್ನೂ ಮನೆಗ್ ಬಂದಿಲ್ಲ ಅಂತ ಹೇಳಿ ಏನೋ ಒಂದ್ ಮ್ಯಾನೇಜ್ ಮಾಡಮ್ಮ, ಪ್ಲೀಸ್ ಮಾತಾಡಮ್ಮ ಅಂತ ಶಶಿ ಹೇಳ್ತಾನೆ. ಅಮ್ಮ ನಮಸ್ತೆ, ಚೆನ್ನಾಗಿದ್ದೀರಾ ಅಂತ ಚಂದ್ರು ಹೇಳ್ತಾರೆ. ಚೆನ್ನಾಗಿದ್ದೀವಿ ಚಂದ್ರು, ನೀವ್ ಚೆನ್ನಾಗಿದ್ದೀರಾ ಅಂತ ಅಜ್ಜಿ ಕೇಳ್ತಾರೆ. ಅಮ್ಮ ಅದು ನಿಮ್ ಮಾತ್ನಲ್ಲಿ ಯಾಕೋ ಸ್ವಲ್ಪ ಅನುಮಾನ ಕಾಣ್ತದೆ, ನೀವೆಲ್ಲ ಸೌಖ್ಯ ಇದ್ದೀರಲ್ಲ ಅಂತ ಚಂದ್ರು ಕೇಳ್ತಾರೆ. ಇಲ್ಲ ಚಂದ್ರು, ಚೆನ್ನಾಗಿದೀವಿ ನಾವು, ನಂಗೆ ಸ್ವಲ್ಪ ಮೈ ಹುಷಾರಿಲ್ಲ ಅಷ್ಟೇ ಅಂತ ಅಜ್ಜಿ ಹೇಳ್ತಾರೆ. ಹೌದೌದು, ಹವಾಮಾನ ಎಲ್ಲ ಕಡೆ ಸರಿ ಇಲ್ಲ, ನೀವು ಸ್ವಲ್ಪ ಜಾಗ್ರತೆಯಿಂದ ಇರಿ, ಆರೋಗ್ಯದ ಕಡೆ ಗಮನ ಕೊಡಿ ಆಯ್ತಾ. ಅಮ್ಮ ಮತ್ತೆ ಕಾವೇರಿ ಇದ್ರೆ ಸ್ವಲ್ಪ ಕರಿತೀರಾ ಅಂತ ಚಂದ್ರ ಅವ್ರು ಕೇಳ್ತಾರೆ. ಚಂದ್ರು, ಕಾವೇರಿ ಅಗಸ್ತ್ಯ ಯಾವ್ದೋ ಮೀಟಿಂಗ್ ಹೋಗಿದ್ದಾರೆ, ಅಲ್ಲಿ ನೆಟ್ವರ್ಕ್ ಸಿಕ್ಕಲ್ಲ ಅಂತ ಅವ್ರು ಹೇಳಿದ್ರು ಅಂತ ಅಜ್ಜಿ ಹೇಳ್ತಾರೆ. ಓ ಹೌದಾ, ನನ್ ಮೇಲಿಂದ ಮೇಲೆ ಕಾವೇರಿಗೆ ಅಳಿಯಂದ್ರಿಗೆ ಫೋನ್ ಮಾಡ್ತಾನೆ ಇದ್ದೆ ಅಮ್ಮ, ಫೋನ್ ಸಿಗ್ತಾ ಇರ್ಲಿಲ್ವಲ್ಲ, ನಂಗೆ ಒಂದ್ ಸ್ವಲ್ಪ ಗಾಬರಿಯಾಗಿ ಮಂಡೆ ಬಿಸಿ ಆಯ್ತು, ಎಂತ ಸಮಸ್ಯೆ ಇಲ್ಲ ಹಾಗಾದ್ರೆ ಅಂತ ಚಂದ್ರು ಕೇಳ್ತಾರೆ. ಹಾಗೇನಿಲ್ಲ, ಅವ್ರಿಬ್ರು ಚೆನ್ನಾಗೇ ಇದ್ದಾರೆ, ನಾವು ಎಲ್ರು ಚೆನ್ನಾಗೇ ಇದೀವಿ ಅಂತ ಅಜ್ಜಿ ಹೇಳ್ತಾರೆ. ನಮಸ್ಕಾರ ಚಂದ್ರು, ಅವ್ರ ಲೈನ್ ಸಿಕ್ಕಿದ ತಕ್ಷಣ ನಿಮ್ಗೆ ಮಾಡೋದು ಕೇಳ್ತೀನಿ, ಅಮ್ಮಂಗೆ ಮಾತಾಡಕ್ ಆಗ್ತಾ ಇಲ್ಲ ಅಂತ ಶಶಿ ಹೇಳ್ತಾರೆ. ಆಯ್ತು ರಾಯ್ರೆ, ಯಾವ್ದಕ್ಕೂ ಕಾವೇರಿ ಬಂದ ತಕ್ಷಣ ಒಮ್ಮೆ ನಂಗೊಂದ್ ಫೋನ್ ಮಾಡ್ಸಿ ಆಯ್ತಾ, ಒಮ್ಮೆ ಮಾತಾಡಿದ್ರೆ ಮನ್ಸಿಗೆ ನೆಮ್ಮದಿ ಅಂತ ಅಷ್ಟೇ, ಯಾವತ್ತೂ ಈ ತರ ಆಗಿರ್ಲಿಲ್ಲ, ಹಾಗಾಗಿ ಸ್ವಲ್ಪ ಮಂಡೆ ಬಿಸಿ ಆಯ್ತು, ಹಾಗೆ ಫೋನ್ ಮಾಡಿದೆ, ಎಂತ ಎಣಿಸ್ಬೇಡಿ ಅಂತೇಳಿ ಫೋನ್ ಕಟ್ ಮಾಡ್ತಾರೆ. ಎಂತ ಆಗ್ಲಿಲ್ಲ ಅಂತಮ್ಮ, ಅಳಿಯಂದ್ರು ಮತ್ತೆ ಕಾವೇರಿ ಇಬ್ರು ಎಂತದ ಮೀಟಿಂಗ್ ಹೋಗಿದಾರಂತೆ, ಅಲ್ಲಿ ಫೋನ್ ಸಿಕ್ಕುದಿಲ್ಲಂತೆ, ಹಾಗಾಗಿ ನಾವೆಲ್ಲ ಒಂದು ಮಂಡೆ ಬಿಸಿ ಮಾಡ್ಕೊಂಡ್ವಿ ಅಷ್ಟೇ ಅಂತ ಚಂದ್ರು ಹೇಳ್ತಾರೆ. ನೋಡ್ದ್ಯಾ, ಸಣ್ಣ ಮಕ್ಳು ತರ ಅಳ್ತಾ ಕುಂತಿದ್ದೆ, ಸರಿ ನಡೀರಿ ಊಟ ಮಾಡೋಣ ಅಂತೇಳಿ ಅಜ್ಜಿ ಕರ್ಕೊಂಡ್ ಹೋಗ್ತಾರೆ ಒಳಗಡೆ. ಎಷ್ಟು ದಿವ್ಸ ಅಂತ ಸುಳ್ಳು ಹೇಳೋದು ಶಶಿ, ಯಾಕ್ ದೇವ್ರು ಇಷ್ಟು ಮೋಸ ಮಾಡ್ಬಿಟ್ಟ, ಕಾವೇರಿನ ನಮ್ಮಿಂದ ಕಿತ್ಕೋಬಿಟ್ನಲ್ಲ ಅಂತ ಅಜ್ಜಿ ಹೇಳ್ತಿರ್ತಾರೆ. ಅಮ್ಮು ಪ್ಲೀಸ್ ಹಾಗೆಲ್ಲ ಏನು ಹೇಳ್ಬೇಡಿ, ನಮ್ ಕಾವೇರಿಗೆ ಏನೂ ಆಗಿರಲ್ಲ ಅಂತ ಅಗಸ್ತ್ಯ ಹೇಳ್ತಾನೆ. ಅಗಸ್ತ್ಯ ಕಾಮ್ ಡೌನ್, ನಿಮ್ ಸಿಚುವೇಶನ್ ನಂಗೆ ಅರ್ಥ ಆಗುತ್ತೆ, ನೀನು ಸ್ಟ್ರಾಂಗ್ ಆಗ್ಬೇಕು ಅಂತ ವಿವೇಕ್ ಹೇಳ್ತಾನೆ. ಎಷ್ಟು ಒಳ್ಳೆ ಮನ್ಸಿತ್ತು ನಮ್ ಕಾವೇರಿದು, ಆ ದೇವ್ರು ಯಾಕೆ ಈ ತರ ಮಾಡ್ಬಿಟ್ಟ ಅಂತ ಅನಿಕಾ ಹೇಳ್ತಾರೆ. ಒಳ್ಳೆಯವ್ರಿಗೆ ಕಾಲ ಇಲ್ಲ ಅಂತಾರಲ್ಲ, ಹಾಗೇನೆ ಇಂಥ ಸೊಸೆನ್ ಪಡೆಯೋದಕ್ಕೆ ನಾವು ಎಷ್ಟು ಪುಣ್ಯ ಮಾಡಿದ್ವೋ ಏನೋ ಅಂತ ಅಂಬಿಕಾ ಹೇಳ್ತಾರೆ. ಎಂತ ಜನರಪ್ಪ ದೇವ್ರೆ, ಇದ್ದಾಗ ಬದುಕ್ಲಿಕ್ ಬಿಡ್ಲಿಲ್ಲ, ಸತ್ತ ಮೇಲೆ ನಾಟಕ ಮಾಡ್ತಾ ಇದ್ದಾರೆ, ಇವ್ರದ್ದು ಒಂದು ಬದುಕ ಅಂತ ನೇತ್ರ ಮನ್ಸಲ್ಲೇ ಬೈಕೊಂತಾ ಇರ್ತಾರೆ. ನಾನು ಕೋಪ ಬಂದಾಗ ಅವಳಿಗೆ ಎಡವಟ್ ಟೆಂಕಮ್ಮ ಎಡವಟ್ ಟೆಂಕಮ್ಮ ಅಂತ ಬೈದಿದ್ದೀನಿ, ಆದ್ರೆ ಏನೇ ಆದ್ರೂನು ಸ್ಕೂಲ್ ನಲ್ಲಿ ಅವಳು ಒಂದು ಒಳ್ಳೆ ಟೀಚರ್ ಆಗಿದ್ಲು ಅಂತ ರವಿ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿಗೆ ಜೋಗ್ತಿಯಮ್ಮ ಬಂದು, ಆ ತಾಯಿ ನಂಬಿದವ್ರನ್ನ ಯಾವತ್ತೂ ಕೈ ಬಿಡಂಗಿಲ್ಲ, ಕೊನೆ ತನಕ ಕಾಪಾಡ್ತಾಳೆ ಅಂತ ಜೋಗ್ತಿ ಹೇಳ್ತಿರ್ತಾರೆ. ಮಾಮ್ ಇದ್ಯಾವ್ದು ಹೊಸ ಎಂಟ್ರಿ ಅಂತ ಅನಿಕಾ ಕೇಳ್ತಾಳೆ. ಏನ್ ಕಾಯ್ತಾಳಮ್ಮ, ನಮ್ಮನೆ ಸೊಸೆ ನಮ್ಮನೆ ಬೆಳಕನೆ ಕಿತ್ಕೋಬಿಟ್ಟಿದ್ದಾಳೆ, ಬರೀ ಕಲ್ಲ ಅವಳು, ಕಲ್ಲ ಅಷ್ಟೇನೆ ಅಂತ ಅಜ್ಜಿ ಹೇಳ್ತಾರೆ. ಆ ತಾಯಿ ಒಳ್ಳೆಯವ್ರಿಗೆ ಬಹಳ ನೋವು ಕೊಡ್ತಾಳೆ, ಅವ್ರ ತಾಳ್ಮೆನೂ ಪರೀಕ್ಷೆ ಮಾಡ್ತಾಳೆ, ಆದ್ರೆ ಕೈ ಕೊಡಂಗಿಲ್ಲ. ನಿಮ್ ಸೊಸಿ ಈ ಮನೆ ದೀಪನ ಬೆಳಗಿಸ್ತಾಳ, ಆ ತಾಯಿ ಬೆಳಗಿಸೇ ಬೆಳಗಿಸ್ತಾಳ ಆರ್ಸಂಗಿಲ್ಲ ಅಂತ ಜೋಗ್ತಿ ಹೇಳ್ತಾರೆ. ನೀನ್ ಹೇಳೋದ್ ಸತ್ಯ ಆಗಿದ್ರೆ ನಮ್ ಮನೆ ಸೊಸೆ ಬದುಕಿರ್ಬೇಕಲ್ವಾ, ಮತ್ತೆ ನಮ್ ಮನೆಗೆ ಬರ್ತಾಳಲ್ವಾ, ನೋಡಿ ಬಾಳಿ ಬದುಕ್ಬೇಕಾಗಿರೋಳು ಹೇಗಾಗಿದ್ದಾಳಂತ ನೋಡಿ ಅಂತ ಅಜ್ಜಿ ಹೇಳ್ಕೊಂಡ್ ಅಳ್ತಾ ಇರ್ತಾರೆ. ನೋಡ್ತಾಯಿ, ಆಯುಷ್ಯ ತೀರ್ಲಿಲ್ಲ ಅಂದ್ರೆ ಆ ಯಮ್ಮನ್ಗೂನು ಏನು ಮಾಡಕ್ ಆಗಂಗಿಲ್ಲ, ಚಲೋ ಮನ್ಸ್ನಿಂದ ಆ ದೇವಿನ ಬೇಡ್ಕೊಳವ, ಒಂದೊಂದ್ಸಲ ಆಕೆನೂ ಪವಾಡಗಳನ್ನ ನಡೆಸ್ತಾಳೆ ಅಂತ ಜೋಗತಿ ಹೇಳ್ತಾ ಇರ್ತಾರೆ. ನಾನೇ ಈ ಕಡೆ ಒಳಗಡೆ ಬಂದು ಫೋಟೋಗೆ ಹಾರ ಹಾಕಿರೋದ್ನೆಲ್ಲ ನೋಡಿ ನಿಮ್ಗೆಂತ ಮಂಡೆ ಸಮ ಇಲ್ವಾ ಅಂತ ಹೇಳಿ ಹಾರ ಎಲ್ಲ ತೆಗಿತಾ ಇರ್ತಾನೆ. ಏಯ್ ಏನೋ ಮಾಡ್ತಾ ಇದೀಯಾ, ಯಾಕೋ ಹಾರ ಎಲ್ಲ ತೆಗಿತಾ ಇದೀಯಾ ಅಂತ ಶಶಿ ಹೇಳ್ತಾರೆ. ಕಾವೇರಿ ಬೆಟ್ಟದ ಮೇಲಿಂದ ಬಿದ್ದು ಸತ್ತೋದ್ಲು, ಆ ವಿಷಯ ನಿಂಗಿನ್ನ ಗೊತ್ತಿಲ್ವಾ ಅಂತ ಅನಿಕಾ ಹೇಳ್ತಾಳೆ. ಅಣ್ಣ ನಿಮ್ಗೆ ನಾನು ಎಷ್ಟು ಸಲ ಫೋನ್ ಮಾಡಿದ್ದೆ, ನಿನ್ನ ಮೊಬೈಲ್ ಎಂತಕ್ಕೆ ಸ್ವಿಚ್ ಆಫ್ ಅಂತ ನೇತ್ರ ಹೇಳ್ತಾರೆ. ಅಲ್ಲ, ಕಾವೇರಿ ಟೀಚರ್ ಬೆಟ್ಟದಿಂದ ಬಿದ್ರು ಅಂತ ನಿಮ್ಗೆ ಯಾರು ಹೇಳಿದ್ದು? ಅವರು ಸತ್ತಿದ್ರು ಅಂತ ಹೇಳಿದವ್ರನ್ನ ನನ್ನ ಮುಂದೆ ತಂದ್ ನಿಲ್ಸಿ, ನಾನು ಅವ್ರನ್ನ ಕೊಂದಾಕ್ಬಿಡ್ತೇನೆ ಅಂತ ನಾಣಿ ಹೇಳ್ತಾನೆ. ಏ ನಾಣಿ, ಕಾವೇರಿ ಬಗ್ಗೆ ನಿನ್ಗೆ ಎಷ್ಟ್ ಗೊತ್ತು, ಏನ್ ಗೊತ್ತು ಅಂತ ಶಶಿ ಕೇಳ್ತಾರೆ. ಯಜಮಾನ್ರೆ, ಕಾವೇರಿ ಬಗ್ಗೆ ನಂಗೆ ಗೊತ್ತಿಲ್ವಾ, ಅಲ್ಲಿ ನೋಡಿ ಅಂತ ನಾಣಿ ತೋರಿಸ್ತಾನೆ. ಅಷ್ಟ್ರಲ್ಲಿ ಖಡಕ್ ಲುಕ್ ಅಲ್ಲಿ ಆಟೋದಿಂದ ಕಾವೇರಿ ಇಳಿದ್ ನಡ್ಕೊಂಡ್ ಬರ್ತಾ ಇರ್ತಾಳೆ. ಕಾವೇರಿನ ನೋಡಿದ್ದೆ ಅಜ್ಜಿ ಮತ್ತೆ ಶಶಿಗ್ ಬಿಟ್ಟು ಇನ್ನೆಲ್ಲರಿಗೂ ತುಂಬಾನೇ ಶಾಕ್ ಆಗುತ್ತೆ. ಕಾವೇರಿ ಅಂತೇಳಿ ಅಜ್ಜಿ ಕಾವೇರಿ ಹತ್ರ ಬಂದಿತ್ತೆ. ಏ ಓಲ್ಡ್ ಲೇಡಿ, ಯಾಕೆ ಓ ಅಂತ ಅಳ್ತಾ ಇದೀಯಾ ಅಂತ ಕಾವೇರಿ ಹೇಳ್ತಾಳೆ. ಬಂದ್ಬಿಟ್ಟಿಯಾ, ನಮ್ಮೆಲ್ರಿಗೂ ಎಷ್ಟು ಆತಂಕ ಆಗಿತ್ತು ಗೊತ್ತಾ ಅಂತ ಅಜ್ಜಿ ಕೇಳ್ತಾರೆ. ಅಲ್ಲ ಯಾರ್ ನೀನು ಅಂತ ಕಾವೇರಿ ಕೇಳ್ತಾಳೆ. ಏನಮ್ಮ ಕಾವೇರಿ ಈಗ ಕೇಳ್ತಾ ಇದೀಯಾ, ಅವರು ನಮ್ಮಮ್ಮ ಪ್ರಮೋದ ದೇವಿ, ನಿನ್ಗೆ ಅಜ್ಜಿ ಆಗ್ಬೇಕಲ್ವಾ ಅವರು ಅಂತ ಶಶಿ ಹೇಳ್ತಾರೆ. ಅದ್ ಸರಿ, ನೀನ್ ಯಾರು ಅಂತ ಕಾವೇರಿ ಕೇಳ್ತಾಳೆ. ತಾಯಿ ನೋಡಿದ್ರಲ್ಲ, ಆ ತಾಯಿ ನಿಮ್ಮನ್ನ ಕೈ ಬಿಡಂಗಿಲ್ಲ, ನಿಮ್ ಮನೆ ಬೆಳಕು ನಿಮಗ್ ಸಿಕ್ತು, ಅದನ್ನ ನೀವು ಜೋಪಾನವಾಗಿ ಕಾಯ್ಕೊಳ್ರಿ ಆಯ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಜೋಗ್ತಿ ಅಲ್ಲಿಂದ ಹೋಗ್ತಾರೆ. ಅಮ್ಮ ಬನ್ನಿ ಒಳಗಡೆ ಅಂತ ನಾಣಿ ಕರೀತಾನೆ. ಹಾ ಬರ್ತೀನಿ ಅಂತ ಹೇಳಿ ಕಾವೇರಿ ಒಳಗಡೆ ಬರ್ತಾಳೆ. ಅಗಸ್ತ್ಯನ್ಗೆ ನಾನೇ ಬೆಟ್ಟದಿಂದ ತಳ್ಳಿದೀನಿ, ಹೆಂಗೆ ಅವಳು ಬದುಕ್ ಬರಕ್ ಸಾಧ್ಯ ಅಂತ ಹೇಳಿ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಕಾವೇರಿ ಮನೆನೆಲ್ಲ ನೋಡಿ ಓಹೋಹೋ ಕಡಿಮೆ ಇಲ್ಲ ಕಣಯ್ಯ, ಮನೆ ಏನಯ್ಯ ಹಿಂಗೈತೆ, ಅಂಡೆ ದುರ್ಸು ಬಾ ತೂಗು ಅಂತ ಹೇಳಿ ಕಾವೇರಿ ಉಯ್ಯಾಲೆ ಮೇಲೆ ಕುಂತ್ಕೊಂಡು ಶಶಿನ ಕೂಗ್ತಾಳೆ ಉಯ್ಯಾಲೆ ತೂಗೋಕೆ. ಹೌದೌದು, ಅದು ಟೀಚರ್ ಅಮ್ಮ ನನ್ಗಿಟ್ಟ ಹೊಸ ನಾಮಕರಣ ಅಂತೇಳಿ ನಾಣಿ ಬಂದು ತೂಗ್ತಾ ಇರ್ತಾನೆ. ಏ ಅಂಡೆ ದೋಸು ಇಲ್ಯಾಕೆ ಕರ್ಕ ಬಂದಿದ್ಯಾ, ಯಾರಯ್ಯ ಇವ್ರೆಲ್ಲ ಅಂತ ಕಾವೇರಿ ಕೇಳ್ತಾಳೆ. ಟೀಚರ್ ಅಮ್ಮ ಇದೇ ನಿಮ್ ಮನೆ ಅಂತ ನಾಣಿ ಹೇಳ್ತಾನೆ. ಇದು ನಮ್ಮನೆಯ ಅಂತ ಕಾವೇರಿ ಕೇಳ್ತಾಳೆ. ಹೌದಮ್ಮ ಕಾವೇರಿ, ಇದು ನಿಂದೇ ಮನೆ, ನೀನು ಈ ಮನೆ ಸೊಸೆ ಅಂತ ಶಶಿ ಹೇಳ್ತಾರೆ. ನಾನು ಈ ಮನೆ ಸೊಸೆ ಅಂತ ಕಾವೇರಿ ಹೇಳ್ತಾಳೆ. ನೋಡು ಕಾವೇರಿ, ನಾನು ನಿನ್ನ ಅಜ್ಜಿ, ಇವ್ರು ನಿಮ್ ಮಾವ, ಅವ್ರು ನೋಡು ಅದು ನಿನ್ನ ಅತ್ತೆ ಅಂಬಿಕಾ, ನೋಡಮ್ಮ ಅದು ನಿನ್ನ ಗಂಡ ಅಗಸ್ತ್ಯ ಅಂತ ಗೊತ್ತಾಯ್ತಮ್ಮ ಕಾವೇರಿ ಅಂತ ಅಜ್ಜಿ ಹೇಳ್ತಾರೆ. ಏ ಕಾವೇರಿ ಕಾವೇರಿ ಕಾವೇರಿ, ಏನ್ ಎಲ್ರು ಕಾವೇರಿ ಕಾವೇರಿ ಅನ್ಕೊಂಡು, ಇಲ್ಲಿ ಕಾವೇರಿ ಇಲ್ಲ, ಬರೀ ಕಾವೇ ಇರೋದು, ನಿಮ್ಗೆಲ್ಲ ಏನೋ ತಲೆ ಕೆಟ್ಟಿರ್ಬೇಕು, ನನ್ನ ಹೆಸರು ಕಾವೇರಿ ಅಲ್ಲ ದುರ್ಗಿ ಅಂತ ಕಾವೇರಿ ಹೇಳ್ತಾಳೆ. ನಮ್ಗೆ ತಲೆ ಕೆಟ್ಟಿದೆ ಅಂತೀಯ ನಿನ್ನ ಅಂತ ಅಂಬಿಕಾ ಕೈ ತೋರ್ಸಕ್ ಹೋಗಿದೆ, ಅದೇ ಕೈ ಹಿಡ್ಕೊಂಡು ಹಿಂದೆಯಿಂದ ಕೈನೇ ನುಲ್ದು ಬಿಡ್ತಾಳೆ. ಅಮ್ಮ ಕೈ ನೋತದೆ ಶಶಿ ಶಶಿ ಅಂತ ಅಂಬಿಕಾ ಕೂಗ್ತಾ ಇರ್ತಾರೆ. ಏಯ್ ನನ್ನ ಹತ್ರ ಇದೆಲ್ಲ ಇಟ್ಕೋಬೇಡ, ಕೈ ಕಾಲ್ ಮುರ್ದಾಕ್ಬಿಡ್ತೀನಿ. ಏ ಅಂಡೆ ದೋಸು, ಇದು ನಮ್ಮನೆ ಅಲ್ವಾ? ಹ್ಮ್, ಮನೆನ ಚೆನ್ನಾಗೆ ನೋಡ್ಕೊಂಡಿದ್ದಾರೆ, ನಾನು ಹೋಗಿ ಒಂದ್ ರೌಂಡ್ ಮನೆನೆಲ್ಲ ನೋಡ್ಕೊಂಡ್ ಬರ್ತೀನಿ ಅಂತೇಳಿ ಕಾವೇರಿ ಮನೆ ನೋಡಕ್ ಹೋಗ್ತಾಳೆ. ಎಲ್ರು ಕಾವೇರಿನೇ ನೋಡ್ತಾ ತುಂಬಾನೇ ಗಾಬರಿಯಾಗಿ ನಿಂತಿರ್ತಾರೆ. ಏನಾಗಿದೆಯೋ ಕಾವೇರಿಗೆ, ಯಾಕೆ ಈ ತರ ಎಲ್ಲ ಆಡ್ತಾ ಇದ್ದಾಳೆ ಅಂತ ಶಶಿ ಕೇಳ್ತಾರೆ. ಅದೊಂದು ದೊಡ್ಡ ಕತೆ ದೊಡ್ಡ ಯಜಮಾನ್ರೆ, ಅವತ್ ನಾನು ಕಾಂತಿಗೆ ಪ್ರಶಸ್ತಿ ಬಂತಲ್ಲ, ಹಾಗೆ ದೇವರಿಗೆ ಪೂಜೆ ಮಾಡ್ಲಿಕ್ಕೆ ಅಂತ ಕಾಡಿಗೆ ಹೋಗಿದ್ದೆ. ಆಗ ಯಾರೋ ಬಿದ್ದಿದ್ ಕೇಳಿಸ್ತು, ಯಾರು ಅಂತ ಹುಡುಕಿ ಹೋದೆ. ಅಲ್ಲಿ ಮೇಲಿಂದ ಕಾವೇರಿ ಕೆಳಗಡೆ ಬಿದ್ದಿದ್ರು. ಅವ್ರು ನೋಡಿದ್ದೆ ನಂಗೆ ಗಾಬರಿಯಾಗಿ, ಟೀಚರ್ ಅಮ್ಮ ಎಂತ ಆಯ್ತು ನಿಮ್ಗೆ, ಕಣ್ ಬಿಡಿ ಟೀಚರ್ ಅಮ್ಮ, ಇಲ್ಲಿಗೆ ಯಾಕೆ ನೀವು ಬಂದ್ರಿ ಟೀಚರ್ ಅಮ್ಮ, ಕಣ್ ಬಿಡಿ, ಮಾತಾಡ್ರಿ ಟೀಚರ್ ಅಮ್ಮ ಅಂತ ಎಷ್ಟ್ ಹೇಳಿದ್ರು ಅವ್ರು ಮಾತಾಡ್ತಾ ಇರ್ಲಿಲ್ಲ. ಅವ್ರನ್ನ ಸೈಡ್ ಕರ್ಕೊಂಡೋಗಿ ಮುಖಕ್ಕೆ ನೀರೆಲ್ಲ ಹಾಕಿ ಟೀಚರ್ ಅಮ್ಮ ಎದ್ದೇಳಿ ಕಣ್ಬಿಡಿ ಅಂತ ಎಷ್ಟೇ ಪ್ರಯತ್ನ ಪಟ್ರು ಅವ್ರು ಕಣ್ ಬಿಡ್ಲೇ ಇಲ್ಲ. ಯಾರಾದ್ರೂ ಇದ್ದೀರಾ, ಯಾರಾದ್ರೂ ಕಾಪಾಡಿ ಅಂತ ಹೇಳಿ ಕೂಗ್ತಾನೆ ಇದ್ದೆ, ಯಾರು ಬರ್ಲಿಲ್ಲ ಅಲ್ಲಿ. ಅದಾದ್ಮೇಲೆ ನಾನೇ ಟೀಚರ್ ಅಮ್ಮನ್ನ ಅಲ್ಲಿಂದ ಹೋದೆ ಅಂತ ನಾಣಿ ಎಲ್ಲರ ಹತ್ರ ಹೇಳ್ತಾನೆ. ಅದಾದ್ಮೇಲೆ ಪುಣ್ಯಕ್ಕೆ ನಂಗೆ ಪರಿಚಯದವರೊಬ್ರು ನಾಟಿ ಡಾಕ್ಟರ್ ಇದ್ರು, ಅವ್ರ ಹತ್ರ ಕರ್ಕೊಂಡೋಗಿ ಪ್ರಥಮ ಚಿಕಿತ್ಸೆ ಕೊಡಿಸ್ದೆ. ಆಗ ಕಾವೇರಿ ಟೀಚರ್ಗೆ ಪ್ರಜ್ಞೆ ಬಂದದ್ದು ಅಂತ ನಾಣಿ ಹೇಳ್ತಾನೆ. ಕಾವೇರಿಗೆ ಪ್ರಜ್ಞೆ ಬಂದ್ಮೇಲೆ ಏನಾದ್ರೂ ಹೇಳಿದ್ಲಾ, ಅವಳು ಯಾಕಲ್ಲಿ ಹೋಗಿದ್ಲು, ಯಾಕ ತರ ಬಿದ್ಲು ಅಂತ ಅಂತ ಶಶಿ ಕೇಳ್ತಾನೆ. ಅವರು ದಾರಿಯಲ್ಲಿ ಹೋಗುವಾಗ ಯಾವ್ದೋ ಒಂದು ಲಾರಿ ಬಂದು ಗುದ್ದಿತ್ತು ಅಂತ ಹೇಳಿದ್ರು. ಮತ್ತೆ ನಾನು ಅವ್ರ ಹತ್ರ ಕೇಳಿದೆ, ನಾನ್ ನಿಮ್ಮ ನಾಣಿ ಅಣ್ಣ ಪರಿಚಯ ಉಂಟಾ ಅಂತ. ಅವ್ರಿಗೆ ನನ್ನ ಪರಿಚಯವೇ ಸಿಗ್ಲಿಲ್ಲ. ಮತ್ತೆ ಇದ್ದಕ್ಕಿದ್ದಂಗೆ ಎದ್ರು ನಾನು ದುರ್ಗಿ ಅಂತ ಹೇಳಿದ್ರು ಅಂತ ನಾಣಿ ಹೇಳ್ತಾನೆ. ನಾಟಿ ವೈದ್ಯರು ಏನಂದ್ರು ಅಂತ ಅಜ್ಜಿ ಕೇಳ್ತಾರೆ. ಅವ್ರು ಹೆಚ್ಚೇನು ಹೇಳಿಲ್ಲ ಮೇಡಮ್, ಅವ್ರು ಹೇಳಿದ್ರು ಅವರಿಗೆ ಕೆಲವು ನೆನ್ಪೆಲ್ಲ ಮರ್ತೋಗಿರ್ತದಂತೆ, ಮತ್ತೆ ಕೆಲವು ನೆನ್ಪು ಬರ್ಲಿಕ್ಕೆ ಸಾಧ್ಯ ಉಂಟು ಅಂತ ಹೇಳಿದ್ರು. ಅದಕ್ಕೆ ನಾನು ಮನೆಗ್ ಕರ್ಕೊಂಡ್ ಬಂದ್ರೆ ಎಲ್ಲಾನು ನೆನ್ಪಾಗ್ಬೋದಲ್ಲ, ಅದಕ್ಕೆ ಇಲ್ಲಿಗೆ ಕರ್ಕೊಂಡ್ ಬಂದೆ. ಅಂದಾಗೆ ಒಂದು ಜೋಗತಿ ಸಿಕ್ಕಿದ್ರು, ಅವರು ನನ್ನನ್ನು ಕಾಡಿಗೆ ಹೋಗಿ ಅಂತ ಹೇಳಿದ್ರು ಅಂತ ಈಗ ನಂಗೆ ಅರ್ಥ ಆಗ್ತಾ ಉಂಟು ಅಂತ ನಾಣಿ ಹೇಳ್ತಾನೆ. ನಾಣಿ, ಯಾವ ಜನ್ಮದಲ್ಲಿ ನೀನ್ ನನ್ ಹೊಟ್ಟೆಲ್ ಹುಟ್ಟಿದ್ಯೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ನೀನ್ ಋಣನ ತೀರ್ಸಕ್ ಆಗಲ್ಲ ಕಣೋ, ನಿಂಗೆ ಹೇಗ್ ಧನ್ಯವಾದ ಹೇಳ್ಬೇಕಂತ ನಂಗಂತೂ ಗೊತ್ತಾಗ್ತಾ ಇಲ್ಲ ಅಂತ ಅಜ್ಜಿ ಹೇಳ್ತಾರೆ. ಅಯ್ಯೋ ಅಮ್ಮ, ಹಾಗೆಲ್ಲ ಹೇಳ್ಬೇಡಿ ನೀವು, ನಿಮ್ಮ ಋಣ ನನ್ನ ಮೇಲೆ ತುಂಬಾ ಇದೆ, ಟೀಚರ್ ಅಮ್ಮನ ಸೇವೆ ಮಾಡೋ ಅವಕಾಶ ನಂಗೆ ಸಿಕ್ಕಿದೆ, ಅದು ನನ್ನ ಪುಣ್ಯ ಅಂತ ನಾ ಭಾವಿಸ್ತೇನೆ ಅಂತ ನಾಣಿ ಹೇಳ್ತಾನೆ. ಕಾವೇರಿ ಮನೆಯಲ್ಲಿ ಇಲ್ಲ ಅನ್ನೋದು ನಮ್ಮೆಲ್ರಿಗೂ ಬಹಳ ಆತಂಕ ಆಗಿತ್ತು. ಅವಳು ಕಾಣ್ದೆ ಮನೆಯವರೆಲ್ಲ ತುಂಬಾನೇ ಟೆನ್ಷನ್ ಮಾಡ್ಕೊಬಿಟ್ಟಿದ್ವಿ. ನೀನ್ ಅವಳನ್ನ ವಾಪಸ್ ಮನೆಗ್ ಕರ್ಕೊಂಡ್ ಬಂದ್ ನಿಂಗೆ ಹೇಗೆ ಕೃತಜ್ಞತೆ ಸಲ್ಲಿಸ್ಬೇಕಂತ ಗೊತ್ತಾಗ್ತಾ ಇಲ್ಲ ಅಂತೇಳಿ ಶಶಿ ನಾಣಿ ಕಾಲಿಗೆ ಬೀಳಕ್ ಹೋಗ್ತಾರೆ. ಯಜಮಾನ್ರೆ, ನನ್ನಿಂದ ನಿಮ್ಗೆ ಸ್ವಲ್ಪ ಆದ್ರೂ ಸಹಾಯ ಆಗೋ ತರ ಆಯ್ತಲ್ಲ, ಅಷ್ಟು ಸಾಕು ನನ್ಗೆ. ನೀವು ಹೀಗೆಲ್ಲ ಮಾತಾಡಿ ನನ್ನನ್ನ ಸಂಕೋಚಕ್ಕೆ ಪಡಿಸ್ಬೇಡಿ ಆಯ್ತಾ. ಯಜಮಾನ್ರೆ, ನಂಗೆ ಸುಬ್ಬಕ್ಕ ಬೇರೆ ಅಲ್ಲ, ಕಾವೇರಿ ಟೀಚರ್ ಬೇರೆ ಅಲ್ಲ. ಅವರಿಗೆ ಪಾಪ ನೆನಪಿನ ಶಕ್ತಿ ಈಗ ಮರ್ತೋಗಿದೆ. ವೈದ್ಯರು ಹೇಳಿದ್ರು ಅವರ ಮನ್ಸಿಗೆ ನೋವಾಗದಂತೆ ನಾವು ನೋಡ್ಕೋಬೇಕಂತೆ ಅಂತ ನಾಣಿ ಹೇಳ್ತಾನೆ. ಖಂಡಿತ ನಾಣಿ, ನೋಡಿ ಈ ಮನೇಲಿ ಯಾರು ಕಾವೇರಿಗೆ ನೋವಾಗೋ ತರ ಮಾತಾಡೋ ತರ ಇಲ್ಲ, ಜಾಗ್ರತೆ ಆಗಿರಿ ಅಂತ ಅಜ್ಜಿ ಹೇಳ್ತಾರೆ. ಅದನ್ ಕೇಳಿ ಮನೆಯವರೆಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.